ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ನಾವು ದ್ವಾದಶ ರಾಶಿಗಳಿಗೆ ದ್ವಿತೀಯಾರ್ಥ, ಈ ವರ್ಷದಲ್ಲಿ ಬರುವಂತಹ ದ್ವಿತೀಯಾರ್ಥವು ಅಂದರೆ ಜುಲೈಲಿಂದ ಡಿಸೆಂಬರ್ವರೆಗೆ ಯಾವ ಗ್ರಹ ಅನುಕೂಲವಾಗಿದೆ ಅನ್ನುವಂತಹ ವಿಷಯಗಳನ್ನು ತಿಳ್ಕೊಳ್ತಾ, ಮುಖ್ಯವಾಗಿ ದ್ವಾದಶ ರಾಶಿಗಳಲ್ಲಿ ವೃಶ್ಚಿಕ ರಾಶಿ ಜಾತಕರಿಗೆ ಯಾವ ರೀತಿ ಅನುಕೂಲ ಫಲಗಳಿದೆ, ಇವರಿಗೆ ಈ ಪಂಚಮದಲ್ಲಿರುವಂತಹ ಶನಿ ಪರಮಾತ್ಮ, ಅಷ್ಟಮದಲ್ಲಿರುವಂತಹ ಗುರು ಯಾವ ರೀತಿ ತೊಂದರೆಗಳನ್ನು ಕೊಡ್ತಾರಾ ಅನ್ನುವಂತಹ ಮುಖ್ಯ ವಿಷಯಗಳನ್ನು ಈ ವಿಡಿಯೋ ಮುಖಾಂತರ ಸಂಪೂರ್ಣವಾಗಿ ಬರುವಂತಹ 6 ತಿಂಗಳಲ್ಲಿ ಯಾವ ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮಗಳನ್ನು ತಗೋಬೇಕು, ಯಾವ ಪರಿಹಾರಗಳನ್ನು ಮಾಡಿದರೆ ಬರುವಂತಹ ದಿನಗಳು ಈ ವರ್ಷದಲ್ಲಿ ಸುಖಮಯವಾಗಿರುತ್ತೆ ಅನ್ನುವಂತಹ ವಿಷಯಗಳನ್ನು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಮುಖ್ಯವಾಗಿ ಒಬ್ಬ ಜಾತಕನ ಜಾತಕ ಚಕ್ರದಲ್ಲಿ ದ್ವಾದಶ ರಾಶಿಗಳಲ್ಲಿ ಈ 27 ನಕ್ಷತ್ರಗಳಲ್ಲಿ ಜನಿಸಿರುವಂತಹ ಜಾತಕರಿಗೆ ದೀರ್ಘಕಾಲ ಸಂಚಾರವನ್ನು ಮಾಡುವಂತಹ ಗ್ರಹಗಳ ಅನುಕೂಲತೆ ಎನ್ನುವುದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಈ ವರ್ಷ ನಾವು ನೋಡುವುದಾದರೆ ಪ್ರಥಮಾರ್ಥದಲ್ಲಿ ಜುಲೈಗೆ ಮುಂದೆ 4 ಪ್ರಧಾನ ಗ್ರಹಗಳು ತಮ್ಮ ಸ್ಥಾನವನ್ನು ಬದಲಾಯಿಸಿ ಮತ್ತು ದ್ವಾದಶ ರಾಶಿಗಳಿಗೆ ಯಾವ ವಿಷಯಗಳಲ್ಲಿ ಅನುಕೂಲ ಇದೆ ಅನ್ನುವಂತಹ ವಿಷಯಗಳನ್ನು ನೋಡ್ತಾ ಇದ್ದೇವೆ. ಅದರಲ್ಲಿಯೂ ಮುಖ್ಯವಾಗಿ ಗುರುಗ್ರಹ, ಶನಿಗ್ರಹವು, ರಾಹು ಮತ್ತು ಕೇತು ಇವರ ಪ್ರಭಾವ ಜಾತಕನ ಮೇಲೆ, ಗೋಚಾರ ಫಲದಗಳ ಮೇಲೆ ತೀವ್ರವಾಗಿ ಇರುತ್ತೆ. ಅಂದರೆ ನಾವು ಮಾಡುವಂತಹ ಪ್ರಯತ್ನಗಳ ಮೇಲೆ, ಮಾಡುವಂತಹ ಕೆಲಸಗಳ ಮೇಲೆ, ನಮ್ಮ ಮನಸ್ಸಿನ ಮೇಲೆ, ನಾವು ಮಾಡುವಂತಹ ಯೋಚನೆಯ ವಿಧಾನದ ಮೇಲೆ ಇದರ ಪ್ರಭಾವ, ಈ ಗ್ರಹಗಳ ಪ್ರಭಾವ ಅನ್ನೋದು ಅದ್ಭುತ ಪರಿಣಾಮಕಾರಿಯಾಗಿರುತ್ತೆ. ಕೆಲವೊಮ್ಮೆ ಕೈ ಹಿಡಿದಿರುವಂತಹ ಕೆಲಸಗಳು ಮಧ್ಯದಲ್ಲೇ ನಿಲ್ಲುವುದು, ಆತಂಕಗಳು ಬರುವುದು, ಆಗುತ್ತೆ ಅನ್ನುವಂತಹ ಕೆಲಸಗಳು ಕಂಪ್ಲೀಟಾಗಿ ಹೋಲ್ಡ್ ಆಗೋದು ಅಥವಾ ಆಗೋದೇ ಇಲ್ಲ ಅನ್ನುವಂತಹ ಕೆಲಸಗಳು ವಿತಿನ್ ಅವರ್ಸಲ್ಲಿ ಕಂಪ್ಲೀಟ್ ಆಗುವುದು, ಇವೆಲ್ಲ ವಿಚಿತ್ರಗಳು ನಮ್ಮ ಜಾತಕದಲ್ಲಿರುವಂತಹ ಗ್ರಹಗಳ ಸಂಚಾರದ ಪ್ರಭಾವದ ಮೇಲೆ ಆಗಿರುತ್ತೆ. ಆಕಸ್ಮಿಕ ಅಚಾನಕ್ ಘಟನೆಗಳು, ಆಕಸ್ಮಿಕವಾಗಿ ಒಳ್ಳೆಯ ದಿನಗಳು ಅಥವಾ ಮಾನಸಿಕ ಆತಂಕಕ್ಕೆ ತರುವಂತಹ ದಿನಗಳು ಈ ಗ್ರಹ ಸಂಚಾರದ ಮೇಲೆ ಆಧಾರವಾಗಿ ಇರುತ್ತೆ. ಮುಖ್ಯವಾಗಿ ಅಷ್ಟಮ ಸ್ಥಾನ ವೃಶ್ಚಿಕ ರಾಶಿಯವರಿಗೆ ಅತ್ಯಂತ ಶುಭ ಫಲಗಳನ್ನು ಕೊಡುವಂತಹ ಗುರುಗ್ರಹವು, ಶುಭಗ್ರಹವಾಗಿರುವಂತಹ ಗುರುಗ್ರಹವು ಅಷ್ಟಮ ಸ್ಥಾನದಲ್ಲಿ ಸಂಚಾರ ಮಾಡ್ತಾ, ಅಷ್ಟಮ ಅಂದ್ರೇ ಒಂದು ಕಷ್ಟ ಸ್ಥಾನ, ನಷ್ಟಗಳ ಸ್ಥಾನ, ಕಷ್ಟಗಳ ಸ್ಥಾನ, ಅಷ್ಟಮ ಸ್ಥಾನ ಅಂತ ಹೇಳ್ತಾ ಇರ್ತೀವಿ. ಈ ಅಷ್ಟಮ ಸ್ಥಾನದಲ್ಲಿ ಆಗ್ತಾ ಇರುವಂತಹ ಗುರುಗ್ರಹವು ಅಕ್ಟೋಬರ್ 18ರವರೆಗೂ ಒಂದು ರೀತಿ ಒಂದು ಪರೀಕ್ಷೆ ಕಾಲ ಅನ್ನುವ ರೀತಿಯಲ್ಲಿ ವೃಶ್ಚಿಕ ರಾಶಿಯವರಿಗೆ ಕೆಲವೊಂದು ವಿಷಯಗಳಲ್ಲಿ ಇವರಿಗೆ ಬರಬೇಕಾಗಿರುವಂತಹ ಪಾಸಿಟಿವ್ ರಿಸಲ್ಟ್ಸ್ ಅನ್ನೋದು ವಿಳಂಬವಾಗ್ತಾ ಇರುತ್ತೆ, ಡಿಲೇ ಆಗ್ತಾ ಇರುತ್ತೆ. ಯಾವ ರೀತಿ ಪ್ರತಿಕೂಲ ಪ್ರಭಾವಗಳು ತೋರಿಸುತ್ತೆ ಅಷ್ಟಮದಲ್ಲಿ, ಮುಖ್ಯವಾಗಿ ಶುಭಗ್ರಹ ಇರುವಂತಹ ಸಂದರ್ಭಗಳಲ್ಲಿ ಯಾವ ರೀತಿ ಪರಿಣಾಮಗಳಿರುತ್ತೆ ಅನ್ನುವಂತಹ ವಿಷಯಗಳನ್ನು ತಿಳ್ಕೊಳ್ಳೋಕೆ ಮುಂಚೆ, ಗುರುಗ್ರಹವು ವೃಶ್ಚಿಕ ರಾಶಿಯವರಿಗೆ ಪಂಚಮಾಧಿಪತಿಯಾಗಿರ್ತಾರೆ. ಪಂಚಮ ಸ್ಥಾನಕ್ಕೆ, ಸಂತಾನ ಸ್ಥಾನಕ್ಕೆ ಮತ್ತು ಸೌಖ್ಯ, ಆಸ್ತಿ, ಪ್ರಾಪರ್ಟೀಸ್ ಇತ್ಯಾದಿ ವಿಷಯಗಳ ಸ್ಥಾನಕ್ಕೆ ಆಗಿರ್ತಾರೆ. ಆದ್ದರಿಂದ ಇವರು ನೀಡುವಂತಹ ಪ್ರತಿಕೂಲ ಪ್ರಭಾವಗಳು ಅನ್ನುವುದು ಅಷ್ಟರ ಮಟ್ಟಿಗೆ ನಿಮಗೆ ಬಾಧಿಸುವುದಿಲ್ಲ. ಸೊ ಅದರ ಬಗ್ಗೆ ಆತಂಕವು ಬೇಡ. ಅಷ್ಟಮದಲ್ಲಿ ಇರುವಂತಹ ಸಂದರ್ಭಗಳಲ್ಲಿ ಯಾವ ರೀತಿ ಫಲಗಳು ಬರುತ್ತೆ ಅಂತ ನಾವು ಒಂದು ಸಾರಿ ಓವರ್ವ್ಯೂ ಮಾಡಿದಾಗ, ಅಂದರೆ ಕೈ ಹಿಡಿದಿರುವಂತಹ ಪ್ರತಿಯೊಂದು ಕೆಲಸಗಳಲ್ಲಿಯೂ ಕೂಡ ವಿಳಂಬ, ಆತಂಕ, ಎಕ್ಸ್ಪೆಕ್ಟೇಷನ್ಸ್ನ ನೀವು ಏನು ಇಟ್ಕೊಂಡಿರ್ತೀರೋ ಅದಕ್ಕೆ ವಿಭಿನ್ನವಾಗಿ ಫಲಗಳು ಬರುವುದು, ಮತ್ತು ಮನಸ್ಸಿನಲ್ಲಿ ಏನೋ ಒಂದು ರೀತಿ ಹೇಳ್ಕೊಳ್ಳೋಕ್ಕಾಗದೇ ಇರುವಂತಹ ಒಂದು ಭಯ, ಆತಂಕ, ಮಾನಸಿಕ ತೊಂದರೆಗಳು ಈ ಅಷ್ಟಮ ಸ್ಥಾನದಲ್ಲಿ ಗುರುಗ್ರಹವಿರುವಾಗ ಅಥವಾ ಯಾವುದೇ ಶುಭಗ್ರಹವಿರುವಾಗ ಆಗುವಂತಹ ಸಂಜೆ. ಅನಾವಶ್ಯಕವಾಗಿ ಕುಟುಂಬದಲ್ಲಿ ಹೆಂಡತಿ ಮಕ್ಕಳ ಜೊತೆ ಸಣ್ಣ ಪುಟ್ಟ ವಿಷಯಗಳಿಗೆ ಸಮಸ್ಯೆಗಳು ಅಥವಾ ಮನಸ್ಪರ್ಧೆಗಳು ಉಂಟಾಗುವುದು. ಮನೆಯಲ್ಲಿ ವಿಪರೀತವಾಗಿ ಖರ್ಚುಗಳು, ಅವಶ್ಯಕವಾಗಿ ಮಾಡಲೇಬೇಕಾಗಿರುವಂತಹ ಖರ್ಚುಗಳು ಬೆಳೆಯುವುದು. ಕೆಲವೊಂದು ವಿಷಯಗಳಲ್ಲಿ ಆಕಸ್ಮಿಕವಾಗಿ ಅಥವಾ ದುಪ್ಪಟ್ಟು ಮಾಡಬೇಕು ದುಡ್ಡನ್ನು ಅಂತ ಬ್ಲೈಂಡಾಗಿ ಯಾವುದೇ ನಾಲೆಡ್ಜನ್ನು ಬೆಳೆಸ್ಕೊಳ್ಳದೆ ಹೋಗಿ ಇನ್ವೆಸ್ಟ್ಮೆಂಟ್ ಮಾಡುವುದು, ಹೂಡಿಕೆಗಳು ಮಾಡುವುದು. ಈ ರೀತಿ ಫಲಗಳ ಮುಖಾಂತರ ನಿಮ್ಮ ಕುಟುಂಬ ವ್ಯವಹಾರಗಳ ಮೇಲಾಗಿರಬಹುದು, ಹಣಕಾಸಿನ ವ್ಯವಹಾರಗಳಾಗಿರಬಹುದು, ವೃತ್ತಿ ಉದ್ಯೋಗಗಳಲ್ಲಾಗಿರಬಹುದು, ಕೆಲವೊಂದು ಫಲಗಳು ನಿಮ್ಮ ನಿರೀಕ್ಷೆಗೆ ತಕ್ಕಂತೆ ಬರದೆ ನಿಮಗೆ ನಿರಾಶೆಯನ್ನು ಉಂಟು ಮಾಡುತ್ತೆ, ಡಿಸಪಾಯಿಂಟ್ಮೆಂಟ್ನ ಉಂಟು ಮಾಡುತ್ತೆ. ಮುಖ್ಯವಾಗಿ ಈ ಸಂದರ್ಭದಲ್ಲಿ ನಿಮಗೆ ಕೆಲವೊಂದು ವಿಷಯಗಳಲ್ಲಿ ಈ ಜ್ಞಾಪಕ ಶಕ್ತಿ ಅನ್ನೋದು ಕಮ್ಮಿ ಆಗ್ತಾ ಇರುತ್ತೆ. ಮುಖ್ಯವಾಗಿ ಕೆಲವೊಂದು ಸಿಂಪ್ಟಮ್ಸ್, ಈಗ ನೋಡಿ, ಕೈಯಲ್ಲೇ ಇರುವಂತಹ ಕೆಲವೊಂದು ವಸ್ತುಗಳನ್ನು ಮನೆಯಲ್ಲಿ ಬಂದು ಇಟ್ಟಿರ್ತಾರೆ, ಬಟ್ ಎಲ್ಲಿ ಇಟ್ಟಿರ್ತಾರೆ ಅಂತ ನೆಕ್ಸ್ಟ್ ಮಿನಿಟ್ ಮನೆಯೆಲ್ಲ ಹುಡುಕ್ತಾ ಇರ್ತಾರೆ. ಮುಖ್ಯವಾದ ವಸ್ತುಗಳನ್ನು ಎಲ್ಲಾದರೂ ಬಿಟ್ಟು ಮರ್ತು ಬಂದುಬಿಡೋದು, ಅಥವಾ ಫೋನ್ ಎಲ್ಲಾದರೂ ಮರ್ತು ಬಂದುಬಿಡೋದು, ಅಥವಾ ಡಾಕ್ಯುಮೆಂಟ್ಸ್ನ ಎಲ್ಲಾದರೂ ಕಳ್ಕೊಂಡು ಈ ರೀತಿ ಕೆಲವೊಂದು ವಸ್ತುಗಳನ್ನು ಮರೆತು ಹೋಗುವುದು ಅಥವಾ ಕಳ್ಕೊಳ್ಳುವುದು, ಅಥವಾ ಕೆಲವೊಂದು ಮನೆಯಲ್ಲೇ ಸಾಕಷ್ಟು ವಿಸ್ಮಯಗಳು ನಡೀತಾ ಇರುತ್ತೆ. ಏನಾಗಿದೆ ನನಗೆ, ಏನಕ್ಕೆ ಈ ರೀತಿ ಮರುವು ಬರ್ತಾ ಇದೆ, ಈಗ ಜಸ್ಟ್ ಒಂದು 5 ನಿಮಿಷ ಮುಂಚೆ ನೋಡಿದೆ ಅಂತ ಹೇಳಿಬಿಟ್ಟು ಎಲ್ಲ ನೋಡ್ತಾ ಇರ್ತಾರೆ. ಸೊ ಈ ರೀತಿ ಜ್ಞಾಪಕ ಶಕ್ತಿಗೆ ಸಂಬಂಧಪಟ್ಟಿರುವಂತಹ, ಈ ಏಕಾಗ್ರತೆಗೆ ಸಂಬಂಧಪಟ್ಟಿರುವಂತಹ ಸಮಸ್ಯೆಗಳನ್ನೋದು ಈ ಅಷ್ಟಮ ಭಾವದಲ್ಲಿರುವಂತಹ ಸಂದರ್ಭಗಳಲ್ಲಿ ಆಗುತ್ತೆ. ಆದ್ದರಿಂದ ಮುಖ್ಯವಾಗಿರುವಂತಹ ಬೆಲೆ ಬಾಳುವಂತಹ ವಸ್ತುಗಳ ಬಗ್ಗೆ ಜಾಗರೂಕರಾಗಿರಬೇಕಾಗಿರುತ್ತೆ ಈ ಸಂದರ್ಭದಲ್ಲಿ. ಉದ್ಯೋಗಗಳು ಮಾಡ್ಕೊಳ್ತಾ ಇರ್ತಾರೆ, ಅವರ ದುಪ್ಪಟ್ಟು ಕಷ್ಟ ಮಾಡ್ತಾ ಇರ್ತಾರೆ, ಅಧಿಕಾರಿಗಳ ಪ್ರಶಂಸೆ, ಒಂದು ರೆಕಗ್ನೈಸೇಷನ್ ಬೇಕು, ನನಗಂತೂ ಒಂದು ಸ್ಥಾನ ಬೇಕು, ಮುಂದಕ್ಕೆ ಹೋಗಬೇಕು ಅಂತ ತುಂಬ ದುಪ್ಪಟ್ಟು ಹಾರ್ಡ್ ವರ್ಕ್ ಮಾಡ್ತಾ ಇರ್ತಾರೆ. ಆದರೆ ಮಾಡುವಂತಹ ಪ್ರತಿ ಕೆಲಸಕ್ಕೂ ಮೇಲಧಿಕಾರಿಗಳಿಂದ, ಸಹೋದ್ಯೋಗಿಗಳಿಂದ ವಿಮರ್ಶೆಗಳು, ನಿಂದೆಗಳು, ಅನಾವಶ್ಯಕವಾಗಿ ಕೆಲವೊಂದು ಬೆದರಿಕೆಗಳು, ಉದ್ಯೋಗದಲ್ಲಿ ಅಸ್ಥಿರತ್ವ, ಈ ರೀತಿ ವಿಷಯಗಳು ಮನಸ್ಸಿಗೆ ನೆಮ್ಮದಿ ಇಲ್ಲದೆ ಆ ಮಾಡುವಂತಹ ಕೆಲಸದ ಮೇಲೆ ಏಕಾಗ್ರತೆಯನ್ನು ಕಳ್ಕೊಳ್ಳೋದಕ್ಕೆ ಕಾರಣವಾಗ್ತಾ ಇರುತ್ತೆ. ಎಷ್ಟು ಡೆಡಿಕೇಟೆಡ್ ಆಗಿ ಕೆಲಸ ಮಾಡಿದ್ರೂ, ಎಷ್ಟು ಹಾರ್ಡ್ ವರ್ಕ್ ಎಫರ್ಟ್ ಹಾಕಿ ಕೆಲಸ ಮಾಡಿದ್ರೂ ಆ ಫಲಗಳು ಅನ್ನೋದು ಡಿಲೇ ಆಗುತ್ತೆ. ಆ ಫಲಗಳಿಂದ ಒಳ್ಳೆಯದಾಗೋದೆಲ್ಲಾದರೂ ಇರಲಿ, ಬಟ್ ಕೆಲವೊಂದು ಸಾರಿ ಅಂದ್ಕೊಂಡಿರೋ ಅಂದರೆ ನಿರೀಕ್ಷೆ ಮಾಡಿರುವಂತಹ ಫಲಗಳು ಬರದೆ ಡಿಸಪಾಯಿಂಟ್ ಆಗೋದಕ್ಕೆ ಕಾರಣವಾಗ್ತಾ ಇರುತ್ತೆ. ಅನಾವಶ್ಯಕವಾಗಿರುವಂತಹ ಪ್ರಯಾಣಗಳು, ಅನಾವಶ್ಯಕವಾಗಿರುವಂತಹ ಖರ್ಚುಗಳಾಗಿರ್ಬೋದು, ಹಣ ನಷ್ಟ, ಟೈಮ್ ವೇಸ್ಟು, ಆರಂಭ ಮಾಡಿರುವಂತಹ ಪ್ರತಿಯೊಂದು ವಿಷಯಗಳಲ್ಲಿ ಕೂಡ ಸ್ವಲ್ಪ ಲೇಟಾಗಿ ಪೂರ್ತಿಯಾಗೋದು. ಈ ರೀತಿ ಅಷ್ಟಮ ಗುರು ಸಂಚಾರದಲ್ಲಿರುವಂತಹ ಸಂದರ್ಭಗಳಲ್ಲಿ ಯಾವುದೇ ರಾಶಿಗಾಗಿರಿದ್ರೂ ಈ ರೀತಿ ಕಾರಕತ್ವಗಳನ್ನು ಆಗಿರುತ್ತೆ. ಆದರೆ ವೃಶ್ಚಿಕ ರಾಶಿಗೆ ಪಂಚಮ ಸ್ಥಾನಾಧಿಪತಿ ಆಗಿರೋದ್ರಿಂದ ದೇವಗುರು ಬೃಹಸ್ಪತಿ ಅಷ್ಟರ ಮಟ್ಟಿಗೆ ನಿಮಗೆ ಆತಂಕಗಳನ್ನು ನೀಡುವುದಿಲ್ಲ. ಈ ವಿಷಯದಲ್ಲಿ ಸ್ವಲ್ಪದ ಮಟ್ಟಿಗೆ ಉಪಶಮನ ಅನ್ನೋದು ನಿಮಗೆ ಇರುತ್ತೆ.
ಮುಖ್ಯವಾಗಿ ಈ ಮಾಡುವಂತಹ ನಿರ್ಧಾರಗಳು ಒಂದು ತಾಳ್ಮೆ ಅಥವಾ ತಗೊಳ್ಳುವಂತಹ ನಿರ್ಧಾರಗಳಾಗಿರ್ಬೋದು, ಮಾಡುವಂತಹ ಕೆಲಸಗಳಲ್ಲಾಗಿರ್ಬೋದು, ಆ ವಿಷಯ ಪರಿಜ್ಞಾನ ಸ್ವಲ್ಪ ಪಾಸಿಟಿವ್ ಆಗಿ ಥಿಂಕ್ ಮಾಡೋದ್ರಿಂದ ಬರುವಂತಹ ಫಲಗಳನ್ನೋದು ನಿಮಗೆ ಅನುಕೂಲವಾಗಿರುತ್ತೆ. ಇದಕ್ಕೆ ತಕ್ಕಂತೆ ಪರಿಹಾರಗಳು ಮಾಡಿಕೊಳ್ತಾ, ಪ್ರತಿ ಗುರುವಾರ ಗುರು ರಾಯರನ್ನು ಆರಾಧಿಸುತ್ತಾ, ಗುರುಗೆ ಸಂಬಂಧಪಟ್ಟಂತಹ ಪರಿಹಾರಗಳು ಮಾಡಿಕೊಳ್ಳುತ್ತಾ, ಅಷ್ಟಮ ಗುರು ಅಂದರೆ ಮುಖ್ಯವಾಗಿ ಪ್ರತಿ ಗುರುವಾರ ನೀವು ನಿಮ್ಮ ಹತ್ರದಲ್ಲಿರುವಂತಹ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಒಂದು 1/4 kg ಕಡಲೆಕಾಳನ್ನು, ಒಂದು ಅರಿಶಿನ ಕಲರ್ ಅಲ್ಲಿರುವಂತಹ ಒಂದು ವಸ್ತ್ರ ಮತ್ತು ಅಲ್ಲಿರುವಂತಹ ಬ್ರಾಹ್ಮಣರಿಗೆ ಕಾಣಿಕೆ ಮುಖಾಂತರ ಸ್ವಲ್ಪ ಅವರಿಗೆ ದಾನವಾಗಿ ನೀಡಿ ಮತ್ತು ಆಶೀರ್ವಾದ ಪಡೆಯೋದ್ರಿಂದ ಗುರು ಬಲ ಅನ್ನೋದು ಬರುತ್ತೆ. ಅದರಿಂದ ಗುರು ಹಿರಿಯರಿಗೆ ಗೌರವ ನೀಡುವುದು, ಅವರ ಆಶೀರ್ವಾದವನ್ನು ಪಡೆಯೋದು, ಬೀದಿ ನಾಯಿಗಳಿಗೆ, ಮೂಗು ಪ್ರಾಣಿಗಳಿಗೆ ಆಹಾರವನ್ನು ನೀಡುವುದು ಇತ್ಯಾದಿ ವಿಷಯಗಳಿಂದ ನಿಮಗೆ ಗುರುಬಲ ಅನ್ನೋದು ಹೆಚ್ಚಾಗ್ತಾ ಇರುತ್ತೆ. ಎಲ್ಲಿಯವರೆಗಿರುತ್ತೆ ವೃಶ್ಚಿಕ ರಾಶಿಯವರಿಗೆ ಈ ರೀತಿ? ಅಕ್ಟೋಬರ್ 18ರವರೆಗೆ. ಅಕ್ಟೋಬರ್ 18ರ ನಂತರ ಈ ಗುರು ವಕ್ರಗಮನ ಸಂಚಾರದ ಮುಖಾಂತರ ಆಲ್ಮೋಸ್ಟ್ ಡಿಸೆಂಬರ್ ಎಂಡಿಂಗ್ವರೆಗೂ ಇಲ್ಲಿ ಗುರು ಒಂದು ಭಾಗ್ಯಸ್ಥಾನಕ್ಕೆ ಬರ್ತಾರೆ. 9ನೇ ಮನೆ ಭಾಗ್ಯಸ್ಥಾನ ಆಗಿರೋದ್ರಿಂದ ಭಾಗ್ಯಸ್ಥಾನದಲ್ಲಿ ದೇವಗುರು ಬೃಹಸ್ಪತಿಯು ಒಳ್ಳೆಯ ಅದೃಷ್ಟ ಫಲಗಳನ್ನು ನೀಡ್ತಾ ಇರ್ತಾರೆ. ಭಾಗ್ಯಸ್ಥಾನದಲ್ಲಿ ಗುರು ಅಂದ್ರೇ ಒಂದು ಅದ್ಭುತ, ಒಂದು ಮಿರಾಕಿಲ್ ಅಂತಲೇ ಹೇಳ್ಬೋದು. ಕೆಲವೊಂದು ವಿಷಯಗಳು ಆಕಸ್ಮಿಕವಾಗಿ ಅದೃಷ್ಟ ಕೂಡಿ ಬರುವುದಂತ ಹೇಳ್ತಾರಲ್ವ, ಅದೃಷ್ಟವನ್ನು ತಂದುಕೊಡುವಂತಹ ಅವಕಾಶಗಳಾಗಿರ್ಬೋದು, ನೀವು ಪಡುವಂತಹ ಪ್ರಯತ್ನ ಆಗಿರ್ಬೋದು, ಕಷ್ಟ ಆಗಿರ್ಬೋದು, ಜಸ್ಟ್ ಪ್ರಯತ್ನ ಮಾಡಿದ ತಕ್ಷಣ ನಿಮಗೆ ಆ ಭಗವಂತನ ಅನುಗ್ರಹ, ನೀವು ಮಾಡಿರುವಂತಹ ಪುಣ್ಯಕರ್ಮಗಳು, ನೀವು ಮಾಡುವಂತಹ ಪರಿಹಾರಗಳ ಮುಖಾಂತರ ಇಲ್ಲಿ ನಡೀತಾ ಇರುವಂತಹ ವಿಷಯಗಳು ಎಲ್ಲವೂ ನಿಮಗೆ ಅನುಕೂಲವಾಗಿರುತ್ತೆ. ನೀವು ಯಾವ ವಿಷಯಗಳನ್ನಾದರೂ ಎಕ್ಸ್ಪೆಕ್ಟ್ ಮಾಡ್ತಿರ್ತೀರೋ, ಯಾವ ವಿಷಯಗಳಿಗೋಸ್ಕರ ಪ್ರಯತ್ನ ಮಾಡ್ತಾ ಇದ್ದೀರೋ, ಯಾವ ಕನಸುಗಳನ್ನು ಸಾಧನೆ ಮಾಡಲು ನೀವು ದುಪ್ಪಟ್ಟು ಶ್ರಮವನ್ನು ನೀಡ್ತಾ ಇದ್ದೀರೋ ಅಂತಹ ವಿಷಯಗಳು ನಿಮಗೆ ರೀಚ್ ಆಗುತ್ತೆ. ಅಂಥ ವಿಷಯಗಳಲ್ಲಿ ನೀವು ಸಕ್ಸಸ್ ಆಗ್ತೀರಾ. ಆದ್ದರಿಂದ ಹೆದರುವಂತಹ ಸಂದರ್ಭ ಸಮಸ್ಯೆ ಇಲ್ಲ. ಇಲ್ಲಿ ಅಕ್ಟೋಬರ್ 18ರವರೆಗೂ ಗುರುವಿಗೆ ಸಂಬಂಧಪಟ್ಟಂತಹ ಕೆಲವೊಂದು ಪರಿಹಾರಗಳು ಮಾಡಿ ಅಕ್ಟೋಬರ್ 18ರಿಂದ ಡಿಸೆಂಬರ್ವರೆಗೆ ಅದ್ಭುತವಾಗಿ ವಿವಾಹ, ವಿದ್ಯಾ, ಉದ್ಯೋಗ ಮತ್ತು ವ್ಯಾಪಾರ, ಹಣಕಾಸು, ಕೃಷಿ, ಈ ರೀತಿ ಪ್ರತಿಯೊಂದು ವಿಷಯಗಳಲ್ಲಿ ನಿಮಗೆ ಅದೃಷ್ಟವನ್ನೋದು ನಿಮಗೆ ಒಲಿತು ಬರುತ್ತೆ ಅಕ್ಟೋಬರ್ 18ರ ಮೇಲೆ. ಎಲ್ಲ ರೀತಿಯಲ್ಲಿ ಒಂದು ಮನೆ ನಿರ್ಮಾಣ ಮಾಡಬೇಕು ಅಂದ್ಕೊಳ್ತೀರಾ, ಅಥವಾ ಮನೆಯನ್ನು ಆಲ್ಟ್ರೇಷನ್ ಮಾಡ್ಬೇಕು ಅಂದ್ಕೊಳ್ತೀರಾ, ಮನೆಗೆ ಬೇಕಾಗಿರುವಂತಹ ಗೃಹೋಪಕರಣ ವಸ್ತುಗಳನ್ನು ಪರ್ಚೇಸ್ ಮಾಡ್ಬೇಕು ಅಂದ್ಕೊಳ್ತೀರಾ, ವಿಲಾಸಮಯ ವಸ್ತುಗಳನ್ನು ಪರ್ಚೇಸ್ ಮಾಡ್ಬೇಕು ಅಂದ್ಕೊಳ್ತೀರಾ, ಅಥವಾ ವಿದ್ಯಾ ಅವಕಾಶಗಳನ್ನು ಕಂಟಿನ್ಯೂ ಮಾಡ್ಬೇಕು ಅಂದ್ಕೊಳ್ತೀರಾ, ಒಂದು ಹೊಸ ಉದ್ಯೋಗದಲ್ಲಿ ಜಾಯ್ನ್ ಆಗಬೇಕು ಅಂದ್ಕೊಂಡ್ರು ಈ ಭಾಗ್ಯಸ್ಥಾನದಲ್ಲಿರುವಂತಹ ಗುರು ನಿಮಗೆ ಅನೇಕ ವಿಧವಾಗಿರುವಂತಹ ಅವಕಾಶಗಳನ್ನು ನಿಮ್ಮ ಮುಂದೆ ತರುತ್ತೆ. ನಿಮ್ಮ ಸಂತಾನ ಮುಖ್ಯವಾಗಿ ಪಂಚಮಾಧಿಪತಿಯಾಗಿರೋದ್ರಿಂದ ನಿಮ್ಮ ಸಂತಾನ ನಿಮ್ಮ ಮಕ್ಕಳ ಭವಿಷ್ಯತ್ತನ್ನೋದು, ಅವರ ಭವಿಷ್ಯತ್ಗೋಸ್ಕರ ನೀವು ಮಾಡ್ತಾ ಇರುವಂತಹ ಪ್ರಯತ್ನಗಳನ್ನೋದು ನಿಮಗೆ 100% ರಿಸಲ್ಟ್ ಕೊಡುತ್ತೆ. ಯಾವುದೇ ರೀತಿ ಈ ಡಿಸಪಾಯಿಂಟ್ಗೆ ಒಳಗಾಗುವಂಥ ಅವಶ್ಯಕತೆ ಇರಲ್ಲ. ನಿಮಗೆ ಆದಾಯವು ವಿವಿಧ ಮಾರ್ಗಗಳ ಮುಖಾಂತರ, ಸ್ಥಿರ ಚರಾಸ್ತಿಗಳ ಮುಖಾಂತರ ನಿಮಗೆ ಆದಾಯ ಅನ್ನೋದು ಹುಡುಕಿ ಬರುತ್ತೆ. ಕುಟುಂಬ ಸದಸ್ಯರ ಸಹಕಾರ ಆಗಿರ್ಬೋದು, ನಿಮ್ಮ ಮನೆಯಲ್ಲಿರುವಂತಹ ಹಿರಿಯ ವ್ಯಕ್ತಿಗಳ ಸಹಕಾರ ಅನ್ನೋದು, ನೀವು ಆಯ್ಕೆ ಮಾಡಿಕೊಂಡಿರುವಂತಹ ಈ ಸ್ವಯಂ ಉದ್ಯೋಗಗಳಲ್ಲಿ, ಸ್ವಯಂ ವೃತ್ತಿಗಳಲ್ಲಿ ಸಾಕಷ್ಟು ಬದಲಾವಣೆ, ಸಾಕಷ್ಟು ಹೆಸರು, ಗೌರವ, ಕೀರ್ತಿ ನಿಮ್ಮದಾಗಿರುತ್ತೆ. ಈ ಭಾಗ್ಯಸ್ಥಾನಕ್ಕೆ ಗುರು ಸಂಚಾರ, ಈ ಭಾಗ್ಯಸ್ಥಾನ ಅನ್ನೋದು ಅಷ್ಟೊಂದು ಅದೃಷ್ಟವನ್ನು ತಂದುಕೊಡುತ್ತೆ. ಉದ್ಯೋಗ ಇಲ್ಲ, ಉದ್ಯೋಗ ನಷ್ಟವಾಗಿದೆ, ಉದ್ಯೋಗದಲ್ಲಿ ಕಂಟಿನ್ಯೂ ಮಾಡೋಕ್ಕಾಗ್ತಾ ಇಲ್ಲ ಅನ್ನುವಂತಹ ವ್ಯಕ್ತಿಗಳಿಗೆ ಉತ್ತಮ ರೀತಿಯಲ್ಲಿ ಉತ್ತಮವಾಗಿರುವಂತಹ ಉದ್ಯೋಗವನ್ನು ಪಡೆಯೋದಕ್ಕೆ ನಿಮಗೆ ಅನುಕೂಲವಾಗಿರುತ್ತೆ. ಇದೇ ಸಂದರ್ಭದಲ್ಲಿ ನೀವು ಏನಾದರೂ ವಿದೇಶಿ ಪ್ರಯಾಣಗಳು ಮಾಡಬೇಕು ಅಂದ್ಕೊಂಡ್ರು, ವಿದ್ಯಾ, ಉದ್ಯೋಗ, ವ್ಯಾಪಾರ ವಿಷಯಗಳಿಗೋಸ್ಕರ ವಿದೇಶಿ ಪ್ರಯಾಣಗಳು ಮಾಡ್ಕೊಳ್ಳೋದಕ್ಕೆ ಈ ಅವಧಿ ನಿಮಗೆ ಅತ್ಯದ್ಭುತವಾಗಿರುತ್ತೆ. ನೀವು ಎದುರುವಂತಹ ಸಮಸ್ಯೆ ಇಲ್ಲ. ಅಕ್ಟೋಬರ್ 18ರಿಂದ ನಿಮಗೆ ಭಾಗ್ಯಸ್ಥಾನದಲ್ಲಿ ಗುರು ಸಂಚಾರ ಅನೇಕ ಅದ್ಭುತಗಳನ್ನು ಆ ಗುರು ಮಹಾಶಯ ನಿಮಗೆ ಆಶೀರ್ವಾದ ಮಾಡ್ತಾರೆ. ಮತ್ತು ಈಗ ಪಂಚಮದಲ್ಲಿರುವಂತಹ ಶನಿ ಮಾರ್ಚ್ 29ರಿಂದ ಬದಲಾವಣೆಯಾಗಿ ಆಲ್ಮೋಸ್ಟ್ 2.5 ವರ್ಷಗಳ ಕಾಲ ಇರ್ತಾರೆ. ಬಟ್ ಈ ಸಂದರ್ಭದಲ್ಲಿ ಈ ಚತುರ್ಥಾಧಿಪತಿಯಾಗಿರ್ತಾರೆ. ತಾಯಿಯ ಸ್ಥಾನ, ವಿದ್ಯೆಯ ಸ್ಥಾನ ಆಗಿರುವಂತಹ ಈ ಚತುರ್ಥ ಸ್ಥಾನದಲ್ಲಿ ಶನಿ ಸಂಚಾರ, ಈ ಚತುರ್ಥಾಧಿಪತಿಯಾಗಿರುವಂತಹ ಶನಿ ಪರಮಾತ್ಮರು ವೃಶ್ಚಿಕ ರಾಶಿಯವರಿಗೆ ಈಗ ಈ ಪಂಚಮ ಸ್ಥಾನದಲ್ಲಿ ಸಂಚಾರ ಅನ್ನೋದು ಈ ಸ್ವಲ್ಪ ನೆಗೆಟಿವಿಟಿನ ಕಮ್ಮಿ ಮಾಡಿಡುತ್ತೆ. ಮಾಡ್ತಾ ಇರುವಂತಹ ಕೆಲಸಗಳಲ್ಲಿ ನೆಗೆಟಿವ್ ಯೋಚನೆಗಳು, ನೆಗೆಟಿವ್ ಆಗಿ ತಗೊಳ್ಳುವಂತಹ ನಿರ್ಧಾರಗಳು, ನೆಗೆಟಿವ್ ಆಗಿ ಥಿಂಕ್ ಮಾಡುವಂತಹ ವಿಧಾನ, ಈ ರೀತಿ ಸ್ವಲ್ಪ ನೆಗೆಟಿವಿಟಿನ ಕಮ್ಮಿ ಮಾಡುತ್ತೆ. ಹಣಕಾಸಿನ ವಿಷಯಗಳಲ್ಲಿ ಮುಖ್ಯವಾಗಿ ದೊಡ್ಡ ಮಟ್ಟದಲ್ಲಿ ನೀವೇನಾದರೂ ಇನ್ವೆಸ್ಟ್ಮೆಂಟ್ ಮಾಡ್ತಾಯಿದ್ರೆ, ಹೂಡಿಕೆಗಳು ಮಾಡ್ತಾಯಿದ್ರು ಅನ್ನೋಂತಹ ಸಂದರ್ಭಗಳಲ್ಲಿ ಒಂದಕ್ಕೆರಡು ಬಾರಿ ಯೋಚನೆ ಮಾಡಿ ನಿರ್ಧಾರಗಳು ತಗೋಬೇಕಾಗಿರುತ್ತೆ. ಮನಸ್ಸಿನಲ್ಲಿ ಸ್ಥಿರತ್ವ ಇರಲ್ಲ, ಚಂಚಲತ್ವ ಇರುತ್ತೆ. ಒಂದು 5 ನಿಮಿಷ ಇದು ಮಾಡಬೇಕು ಅಂದ್ಕೊಳ್ತೀರ, ಮತ್ತೊಂದು 5 ನಿಮಿಷ ಆದಮೇಲೆ ಅದನ್ನು ಬಿಟ್ಟು ಮತ್ತೊಂದು ಮಾಡ್ತೀರ. ಈ ರೀತಿ ಸ್ಥಿರತ್ವ ಅನ್ನೋದು ಕಮ್ಮಿ ಇರುತ್ತೆ. ತಗೊಳ್ಳುವಂತಹ ನಿರ್ಧಾರಗಳಲ್ಲಿ ಒಂದು ರೀತಿ ಸ್ವಲ್ಪ ಕನ್ಫ್ಯೂಷನ್, ಗೊಂದಲ ಅನ್ನೋದು ನಿಮಗೆ ಉಂಟಾಗ್ತಾ ಇರುತ್ತೆ. ಮುಖ್ಯವಾಗಿ ಯಾವುದಾದ್ರೂ ಮುಖ್ಯವಾಗಿರುವಂತಹ ಸ್ಥಿರವಾಗಿರುವಂತಹ ನಿರ್ಧಾರಗಳು ತಗೊಳ್ಳುವಂತಹ ಸಂದರ್ಭಗಳಲ್ಲಿ ತುಂಬ ಯೋಚನೆ ಮಾಡಬೇಕಾಗಿರುತ್ತೆ. ವೃಶ್ಚಿಕ ರಾಶಿಯವರ ಸ್ವಭಾವ ಏನಪ್ಪ ಅಂದರೆ, ಯಾರಾದರೂ ಹೇಳೋದನ್ನು ಕೇಳಲ್ಲ, ಇವರು ಯಾರನ್ನ ಕೇಳೋಕ್ಕೆ ಹೋಗಲ್ಲ. ಇವರಲ್ಲಿರುವಂತಹ ಒಂದು ಸೆಲ್ಫ್ ಕಾನ್ಫಿಡೆನ್ಸ್ ಅನ್ಬೋದು, ಅಥವಾ ಅವ್ರ ಮೇಲೆ ಅವ್ರಿಗಿರುವಂತಹ ಒಂದು ಓವರ್ ಕಾನ್ಫಿಡೆನ್ಸ್ ಅನ್ಬೋದು. ಇವರಿಗೆ ಸ್ವಲ್ಪ ಸ್ವಾಭಿಮಾನ ಜಾಸ್ತಿ. ಈ ವಿಷಯಕ್ಕೆ ನಾನೇನು ಅವ್ರನ್ನ ಕೇಳೋದು ಅನ್ನುವಂತಹ, ಈ ವಿಷಯವನ್ನು ನಾನೇನು ತಿಳ್ಕೊಬೋದು, ನನಗೆಲ್ಲ ಗೊತ್ತು, ನಾನು ಸರ್ವಾಂತರ್ಯ, ನನಗೆಲ್ಲ ಜ್ಞಾನದಲ್ಲಿ ಈಗ ನನಗೆ ಪರಿಣೀತ ಇದೆ ಅನ್ನುವಂತಹ ಒಂದು ಬ್ಲೈಂಡ್ ಕಾನ್ಫಿಡೆಂಟ್ ಅನ್ನೋದು ಇವರ ಮುಖಾಂತರ ಕೆಲವೊಮ್ಮೆ ಈ ತೊಂದರೆಗೆ ಒಳಗಾಗುವಂತಹ ನಿರ್ಧಾರಗಳು ತಗೊಳ್ಳುವಂತಹ ಅವಕಾಶಗಳನ್ನು ತಂದು ಕೊಡ್ತಾ ಇರುತ್ತೆ. ಆದ್ದರಿಂದ ಪಂಚಮದಲ್ಲಿರುವಂತಹ ಶನಿ ಮುಖಾಂತರ ನಿರ್ಧಾರಗಳು ತಗೊಳ್ಳೋಕೆ ಮುಂಚೆ ಸ್ವಲ್ಪ ಯೋಚನೆ ಮಾಡಬೇಕಾಗಿರುತ್ತೆ. ಮುಖ್ಯವಾಗಿ ನಿಮ್ಮ ಸ್ನೇಹಿತರಾಗಿರಬಹುದು, ಬಂಧು ವರ್ಗದ ಆಗಿರಬಹುದು, ನಿಮ್ಮ ಸಹೋದ್ಯೋಗಿರಾಗಿರ್ಬೋದು, ನಿಮ್ಮ ನೈಬರ್ಸ್ ಆಗಿರ್ಬೋದು, ಎಲ್ಲರ ಹತ್ರನೂ ಕೂಡ ಯಾವ ವಿಷಯದಲ್ಲಿ ಆರ್ಗ್ಯುಮೆಂಟ್ಸ್ ಮಾಡದೆ, ಮಾತಿನಿಂದ ಸಮಸ್ಯೆಗಳು ಬರದೆ ನೀವು ಅವರೊಂದಿಗೆ ಸಾನ್ನಿಹಿತ್ಯದಿಂದ ಫ್ರೆಂಡ್ಲಿಯಾಗಿ ಇರಬೇಕಾಗಿರುತ್ತೆ ಅಂತ ಈ ಪಂಚಮ ಶನಿ ಮುಖಾಂತರ ಹೇಳ್ತಾ ಇದೆ. ಮುಖ್ಯವಾಗಿ ಈ ಸಂದರ್ಭದಲ್ಲಿ ಕೆಲವೊಂದು ಅಟ್ರಾಕ್ಟಿವ್ ಆಫರ್ಸ್ ಅನ್ನೋದು ಬರ್ತಾ ಇರುತ್ತೆ ವ್ಯಾಪಾರಗಳಲ್ಲಿ. ಈ ರೀತಿ ವ್ಯಾಪಾರ ಮಾಡ್ಕೊಳ್ಳಿ, ನಿಮಗೆ ಕೋಟಿಗಳು ಮಾಡ್ಬೋದು, 6 ತಿಂಗಳಲ್ಲಿ ಕೋಟ್ಯಾಧಿಪತಿ, ಒಂದು ವರ್ಷದಲ್ಲಿ ಫಾರಿನ್ ಟ್ರಿಪ್ ಹೋಗ್ಬೋದು ವಿತ್ ಫ್ಯಾಮಿಲಿ, ಈ ರೀತಿ ಕೆಲವೊಂದು ಆಕರ್ಷಣೀಯವಾಗಿರುವಂತಹ ವ್ಯಾಪಾರಸ್ಥರಿಗೆ ಬರ್ತಾ ಇರುತ್ತೆ. ಅದು ಎಂತಹ ರೀತಿ ವ್ಯಾಪಾರಗಳು, ನೀವು ಜಾಯ್ನ್ ಆಗಿ, ನೀವು ಜಾಯ್ನ್ ಆದಮೇಲೆ ಇನ್ನೊಂದು 10 ಜನನ ಜಾಯ್ನ್ ಮಾಡಿಸಿ, ಆ 10 ಜನ ಮತ್ತೊಂದು 10 ಜನನ ಜಾಯ್ನ್ ಮಾಡಿ, ಈ ರೀತಿ ಆಕರ್ಷಣೀಯವಾಗಿರುವಂತಹ ಕೆಲವೊಂದು ನೆಟ್ವರ್ಕಿಂಗ್, ಚೈನ್ ಲಿಂಕಿಂಗ್, LM, MLM, ಈ ರೀತಿ ಕೆಲವೊಂದು ವಿಷಯಗಳಲ್ಲಿ ನಿಮಗೆ ಈ ಡಿಫ್ರೆಂಟ್ ಟೈಪ್ ಆಫ್ ಆಪರ್ಚುನಿಟೀಸ್ ಬರ್ತಾ ಇರುತ್ತೆ. ಇಂತಹ ವಿಷಯಗಳಲ್ಲಿ ಹೂಡಿಕೆ ಮಾಡೋದಾಗಿರ್ಬೋದು, ಇಂತಹ ವಿಷಯಗಳನ್ನು ನಿಮ್ಮ ವರ್ಗದವರಿಗೆ ಇಂಟ್ರಡ್ಯೂಸ್ ಮಾಡುವಂತಹ ವಿಷಯಗಳಲ್ಲಿ ಹುಷಾರಾಗಿ ನಿರ್ಧಾರಗಳು ತಗೋಬೇಕಾಗಿರುತ್ತೆ. ಬರುವಂತಹ 6 ತಿಂಗಳಲ್ಲಿ ರಾಹುಕೇತುಗಳ ಸಂಚಾರವನ್ನು ನಾವು ನೋಡುವುದಾದರೆ ದಶಮ ಸ್ಥಾನ, ಕರ್ಮಸ್ಥಾನ, ವೃತ್ತಿಸ್ಥಾನದಲ್ಲಿ ಸಂಚಾರ ಮಾಡ್ತಾ ಇರುವಂಥ ರಾಹು ಆಗಿರಬಹುದು, ಅರ್ಧಾಷ್ಟಮದಲ್ಲಿ 4ನೇ ಮನೆಯಲ್ಲಿ ಸಂಚಾರ ಮಾಡ್ತಾ ಇರುವಂತಹ ಕೇತು ಆಗಿರ್ಬೋದು. ಯಾವ ರೀತಿ ಫಲಗಳನ್ನು ನೀಡ್ತಾ ಇದ್ದಾರೆ ಅಂದರೆ, ಈ ದಶಮ ರಾಹು ಅನ್ನೋದು ಮುಖ್ಯವಾಗಿ ಸ್ವಲ್ಪ ಉದ್ಯೋಗ ಮಾಡುವಂತಹ ಉದ್ಯೋಗಗಳಲ್ಲಿ ಒತ್ತಡ ಅನ್ನೋದಿರುತ್ತೆ, ಸಾಕಷ್ಟು ಜವಾಬ್ದಾರಿಗಳು ನಿಮ್ಮ ಮೇಲೆ ಬರುತ್ತೆ, ನಿಮಗೊಂದು ಆಮಿಷಗಳು ಮಾಡ್ತಾರೆ, ಈ ರೀತಿ ಕೆಲಸ ಮಾಡಿ, ಇನ್ನೂ ಜಾಸ್ತಿ ವರ್ಕ್ ಮಾಡಿ, ನಿಮ್ಮ ನೆಕ್ಸ್ಟ್ ಪ್ರಮೋಷನಲ್ ಲಿಸ್ಟಲ್ಲಿ ನಿಂದೇ ಇರೋದು, ಅದ್ಭುತವಾಗಿ ಕೆಲಸ ಮಾಡ್ತೀರಾ ಅಂತ ಆಕರ್ಷಣೀಯವಾಗಿ ಮಾತಾಡುತ್ತಾ ನಿಮ್ಮ ಮೇಲಧಿಕಾರಿಗಳಾಗಿರ್ಬೋದು, ನಿಮ್ಮ ಸಂಸ್ಥೆ ಉದ್ಯೋಗದಲ್ಲಿ ಸಾಕಷ್ಟು ಜವಾಬ್ದಾರಿಗಳನ್ನು, ಆಶೆಗಳನ್ನು, ಆಮಿಷಗಳನ್ನು ತೋರಿಸಿ ಉದ್ಯೋಗದಲ್ಲಿ ವರ್ಕ್ ಜಾಸ್ತಿ ಮಾಡಿಸ್ಕೊಳ್ಳೋಕೆ, ಸಾಮಾನ್ಯವಾಗಿ 8 ಗಂಟೆ 9 ಗಂಟೆ ಮಾಡುವಂತಹ ಕೆಲಸ ಒಂದೊಂದು ದಿನವೂ ನಿಮಗೆ 18 12 ಗಂಟೆಗಳು, 14 ಗಂಟೆಗಳು ಮಾಡಿಸ್ಕೊಳ್ಳುವಂತಹ ಸಂದರ್ಭಗಳು ಬರಬಹುದು. ಇನ್ನು ಇದೇ ಸಂದರ್ಭದಲ್ಲಿ ಈ ವರ್ಕ್ ಬ್ಯುಸಿ ಆಗಿರ್ಬೋದು ಅಥವಾ ಮತ್ತೊಂದು ವಿಷಯಗಳಲ್ಲಿ ಆರೋಗ್ಯದ ವಿಷಯದಲ್ಲಿ ಬೇಜವಾಬ್ದಾರಿತನ ಬೇಡ, ನಿಮ್ಮ ಆರೋಗ್ಯವನ್ನು ಕಾಪಾಡ್ಕೋಬೇಕಾಗಿರುತ್ತೆ. ಅದೇ ರೀತಿ ಕೆಲವೊಂದು ವಿಷಯಗಳಲ್ಲಿ ಎಷ್ಟೇ ಮಾಡಿದ್ರೂ ಒಂದು ಡಿಸಪಾಯಿಂಟ್ಮೆಂಟ್ ಅನ್ನೋದಿರುತ್ತೆ. ಮಾಡುವಂತಹ ಕೆಲಸಗಳ ಬಗ್ಗೆ ಆಗಿರ್ಬೋದು, ಬರುವಂತಹ ಫಲಗಳ ಬಗ್ಗೆ, ಫಲಿತಗಳು, ಎಕ್ಸ್ಪೆಕ್ಟೇಷನ್ ರಿಸಲ್ಟ್ಸಲ್ಲಾಗಿರ್ಬೋದು, ಒಂದು ಡಿಸಪಾಯಿಂಟ್ಮೆಂಟ್ ಅನ್ನೋದಿರುತ್ತೆ, ಒಂದು ಡಿಸ್ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದಿರುತ್ತೆ. ಬರುವಂತಹ ರಿಸಲ್ಟ್ ಆಗಿರ್ಬೋದು, ಸಕ್ಸಸ್ ಆಗಿರ್ಬೋದು, ಡಿಲೇ, ಪ್ರತಿದಿನ ಚೆಕ್ ಮಾಡ್ತಿರ್ತೀರ, ಇವತ್ತೇನಾದರೂ ಬಂದಿದೆಯಾ, ನಾಳೆ ಏನಾದರೂ ಈ ರೀತಿ ಪ್ರತಿಯೊಂದು ನಿರೀಕ್ಷೆಯಲ್ಲಿ ಡಿಸಪಾಯಿಂಟ್ಮೆಂಟ್ ಅನ್ನೋದು ದಶಮದಲ್ಲಿರುವಂತಹ ರಾಹು ನಿಮಗೆ ಈ ರೀತಿ ಉದ್ಯೋಗ ವಿಷಯಗಳಲ್ಲಿ, ಆರೋಗ್ಯದ ವಿಷಯಗಳಲ್ಲಿ ಹುಷಾರಾಗಿರಬೇಕಾಗತ್ತೆ. ಆದ್ದರಿಂದ ಹಣಕಾಸಿನ ವಿಷಯಗಳಲ್ಲಿ ಯಾವುದೇ ರೀತಿ ಅನಾವಶ್ಯಕವಾಗಿ ಮುಂದಿನ ದಿನಗಳಲ್ಲಿ ಹಣಕಾಸಿನ ಸಮಸ್ಯೆಗಳು ಬರದಂಗೆ ಈಗ ಸ್ವಲ್ಪ ಎಂದಿರುವಂತಹ ಆದಾಯದಲ್ಲಾಗಿರ್ಬೋದು, ಬರುವಂತಹ ಹಣಕಾಸಿನ ವಿಷಯಗಳಲ್ಲಾಗಿರ್ಬೋದು, ಸ್ವಲ್ಪ ಹೂಡಿಕೆಗಳು, ಸೇವಿಂಗ್ಸ್ ಮುಖಾಂತರ ನೀವು ಉಳಿಸ್ಕೊಳ್ಳೋದಾಗಿರ್ಬೋದು, ಅನಾವಶ್ಯಕ ಖರ್ಚುಗಳನ್ನು ಅವಾಯ್ಡ್ ಮಾಡೋದಾಗಿರ್ಬೋದು, ಅನಾವಶ್ಯಕವಾಗಿ ಹೂಡಿಕೆಗಳನ್ನು ವಿಷಯಗಳಲ್ಲಿ ನೀವು ಅವಾಯ್ಡ್ ಮಾಡೋದಾಗಿರ್ಬೋದು, ಸ್ವಲ್ಪ ಕಂಟ್ರೋಲಲ್ಲಿ ಇಟ್ಕೋಬೇಕಾಗಿರುತ್ತೆ. 18ರಿಂದ ಗುರು ಭಾಗ್ಯಸ್ಥಾನದಲ್ಲಿ ಬರುವಂತಹ ಕಾರಣದಿಂದ ನಿಮಗೆ ಬೇರೆ ಗ್ರಹಗಳು ಕೊಡುವಂತಹ ಪ್ರತಿಕೂಲ ಪ್ರಭಾವಗಳನ್ನು ಕೂಡ ನಿಯಂತ್ರಣೆ ಕಂಟ್ರೋಲ್ ಮಾಡುವಂತಹ ಶಕ್ತಿ ಗುರುಗ್ರಹಕ್ಕೆ ಇರುತ್ತೆ. ಆದ್ದರಿಂದ ಒಟ್ಟಾರೆ ನಿಮಗೆ second part of this year, like from October 18th ನಿಮಗೆ you will be seeing a good phase in your life. ಈ ಎಂಟೈರ್ ಇಯರಲ್ಲಿ ಒಂದು ದಿನಗಳ ಕಾಲ ಅದ್ಭುತವಾಗಿದೆ ಅಂತ ಹೇಳಿದ್ರೆ ಅದು ಅಕ್ಟೋಬರ್ 18ರಿಂದ ನಿಮಗೆ ಅದ್ಭುತವಾಗಿರುವಂತಹ ಫಲಗಳು ನೀವು ನಿರೀಕ್ಷೆ ಮಾಡಬಹುದು. ಅದರ ಜೊತೆಗೆ ಇಲ್ಲ ನಮಗೆ ವ್ಯತಿರೇಕವಾಗಿ ಫಲಗಳು ನಡೀತಾ ಇದೆ, ಯಾವ ವಿಷಯಗಳ ಅನುಕೂಲ ಇಲ್ಲ ಅನ್ನುವಂತಹ ವ್ಯಕ್ತಿಗಳು ತಮ್ಮ ತಮ್ಮ ವೈಯಕ್ತಿಕ ಜಾತಕವನ್ನು ಒಮ್ಮೆ ಪರಿಶೀಲನೆ ಮಾಡಿಸಿಕೊಳ್ಳಿ. ಆದ್ದರಿಂದ ಈಗ ನಡೀತಾ ಇರುವಂತಹ ದಶಾಭುಕ್ತಿ ಏನು, ಯಾವುದಾದ್ರೂ ಸಂಧಿ ಮಾಡಬೇಕಾಗಿರುತ್ತಾ, ಅಥವಾ ಗ್ರಹಗಳ ದಶೆ ಅಂತರ್ದಶೆಯಲ್ಲಿ ಏನಾದರೂ ತೊಂದರೆಗಳಿದೆಯಾ, ಏನಾದರೂ ಪರಿಹಾರಗಳು ಮಾಡಬೇಕಾ ಅನ್ನೋದನ್ನು ಸಂಪೂರ್ಣವಾಗಿ ನೀವು ತಿಳ್ಕೊಬೋದು ಅಂತ ಹೇಳ್ತಾ ಈ ವೃಶ್ಚಿಕ ರಾಶಿಯವರೇ ಬರುವಂತಹ ದಿನಗಳು ಅದ್ಭುತವಾಗಿರಲಿ ಅಂತ ಪ್ರಾರ್ಥಿಸುತ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನಾಂ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜಯ ಶ್ರೀರಾಮ್.